Mallikarjuna ಅವ್ರಿಗೆ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ಇದು ಕಡಿ ಸಲ ಇಲ್ಲಿ ವಿಡಿಯೋ ಕೊಟ್ಟಿದ್ರಿ.
ಹೌದು ರೀ.
ಈಗ ಏನು ಚಲೋ ಬಂದಂಗೆ ಕಾಣಿಸ್ತದೆ ನಿಮ್ಮದು.
ಹಾಂ ರೀ.
ಹಾಂ, ಸೊ ನೀವು
ಅದೇ ನಾವು Khuba soil conditioner ಹಾಕೇ ಬೆಳೆದಿರೋದು ರೀ ಈ ಹೊಲ್ದಾಗ ರೀ.
ಆ ಥರ ಗೊತ್ತೇ ಅದ ರೀ. ಹ್ಞೂ ರೀ, ಹ್ಞೂ ರೀ,
ಈ ಪೂರಾ ಅಲ್ಲಿಂದ ಇಲ್ಲಿ ತನಕ ನೀವು ನೋಡಿದ್ರೆ Khuba soil ಕಂಡೀಷ್ನರೇ ಅದ ರೀ ಹಾಕಿರೋದು.
ಹ್ಞೂ ರೀ,
ಇಲ್ಲೇನು ನಾವು ಜೋಳದಲ್ಲಿ ಗಿಡದ್ದು ಗುಂಡು ತೆನಿ ಜೋಳ ಅಂತ ಬರ್ತಾರೆ, ಆ ವೆರೈಟಿ ಹಾಕೀವ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಸೊ ಹೆಲ್ದಿ ಅವು ಪ್ಲ್ಯಾಂಟ್ಸ್ ಎಲ್ಲ.
ಇದ್ರ ರಾಶಿ ಯಾವಾಗತ್ತ ರೀ ಮಲ್ಲಿಕಾರ್ಜುನ್?
ಇನ್ನೂ 40 ಡೇಸ್ ಬೇಕು ಸರ್. ಇನ್ನು 40 ದಿವಸಕ್ಕೆ ಇವಾಗೆಲ್ಲ ತೆನೆ ಬಿಡ್ತಾವೆ ರೀ.
ಇನ್ನೂ 40 ದಿವಸ. ಹ್ಞೂ ರೀ.
ಸೊ ತೆನೆ ಬಿಟ್ಟ ಮೇಲೆ ಆಮೇಲೆ ರಾಶಿ ಮಾಡಿ.
ಅಂದ್ರೆ ರಾಶಿ ಬಿಟ್ಟ ಮ್ಯಾಗ ಒಂದು ನನಗೆ ತೆನಿ ಬಂದಾಗ ಒಂದಿಷ್ಟು ವೀಡಿಯೋ ಮಾಡಿಕೊಡ್ರಿ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಹಾಂ, ನನ್ನ ರಿಕ್ವೆಸ್ಟ್ ಅದು ನಿಮ್ಗೆ.
ಹಾಂ ರೀ.
ಹಾಂ, ಯಾಕಂದ್ರೆ ನಾ ಬರೋದಾಗ್ತದೋ ಇಲ್ಲೋ, ಹಾಂ, ನೀವೇ ನೋಡಿಕೊಂಡು ಹಾಂ ತೆನಿ ಬಂದಾಗ ನೀವು ನನಗೊಂದಿಷ್ಟು ವೀಡಿಯೋ ಕೊಡ್ರಿ ಮಲ್ಲಿಕಾರ್ಜುನ್ ನಮ್ಗೆ.
ಇಲ್ಲ, ಬಂದಿಲ್ಲ ಅಂದ್ರೆ ವಿಡಿಯೋ. ಹಾಂ ರೀ. ಹ್ಞೂ ಹ್ಞೂ. ಹಾಂ ಹಾಂ ಸರ್.
ಹಾಂ, ಏನು ಮತ್ತೇನು ರೋಗ ಪೀಗ ಏನಿಲ್ಲಲ್ಲ ರೀ ಮಲ್ಲಿಕಾರ್ಜುನ್?
ಇಲ್ಲ ಇಲ್ಲ, ಗಿಡ ಎಲ್ಲ ಹೆಲ್ದಿ ಅವ್ರು.
ಹಾಂ, ಎಲಿಗಳು ಇದು ಅಲ್ಲಿ ಹಾಂ ಏನೂ ಪ್ರಾಬ್ಲಮ್ ಇಲ್ಲ.
ಯಾರು ಯಾವ ರೋಗ ಇಲ್ಲ. ಇಲ್ಲ ಇಲ್ಲ, ಯಾವ ಪ್ರಾಬ್ಲಮ್ ಸರ್.
ಹ್ಞೂ, ಸಾಫ್ಟ್ ಅವಲ್ಲ ರೀ ಎಲಿಗಳು?
ಎಲೆ ಎಲ್ಲ ಇದಾವೆ ರೀ, ಬಟ್ ಇಲ್ಲಿ ಹರಿತಾವ್ರಿ ಇವೆಲ್ಲ ಹರಿತಾವ್ರಿ ಇವು.
ಹಾಂ ಹಾಂ,
ಹಿಂಗೆ ಹಿಂಗೆ ಹರಿತಾವ್ರಿ ಇಲ್ಲೆಲ್ಲ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಈ ತುದಿ ಎಲ್ಲ ಮುಳ್ಳು ಮುಳ್ಳು ಥರ ಇರ್ತಾವಲ್ರಿ. ಈ ಥರ ಮುಳ್ಳಿತ್ತು ಅಂತಂದ್ರೇ ಗಿಡ ಹೆಲ್ದಿ ಇರೋದು ರೀ. ಕೆಲವೊಂದು ಕಡೆ ಸಾಫ್ಟ್ ಇತ್ತು ಅಂತಂದ್ರೆ ಅದು ಇದು ಬರಲ್ಲ ರೀ.
ಅದೇ ಮುಳ್ಳು ಅಂದ್ರೆ ಗಿಡ ಚಲೋ ಬೆಳೆದಂದಂಗೆ ಆಯ್ತು ರೀ.
ಹಾಂ, ಗಿಡ ಚಲೋ ಬೆಳೆದಾಗೆ ಮುಳ್ಳದು ಇದಾಗೋದು ರೀ.
ಹ್ಞೂ,
ಇಲ್ಲಾಂದರೆ ಸಾಫ್ಟ್ ಇತ್ತು ಅಂದ್ರೆ ನಾವು
ಇದಕ್ಕೆ Khuba soil condition ಎಷ್ಟು ಕೊಟ್ಟಿರಿ ಮಲ್ಲಿಕಾರ್ಜುನ್? ಎರಡು ಬ್ಯಾಗಲ್ಲ?
ಸರ್ 1 ಎಕರೆಗೆ ಒಂದು ಚೀಲ ಕೊಟ್ಟಿದ್ವಿ, ಒಂದು ಚೀಲ ಅಷ್ಟೇ ಕೊಟ್ಟು.
ಓನ್ಲಿ ಒಂದು ಬ್ಯಾಗ. ಸ್ಪ್ರೇ?
ಸ್ಪ್ರೇ ನಿನ್ನೆ ಒಂದು ಸ್ಪ್ರೇ ಮಾಡಿಸಿದ್ದದ್ರಿ,
ಹ್ಞೂ ರೀ. ನ್ಯಾಚುರಲ್ ಹಾರ್ಟಿಕಲ್ಚರ್ oil, growth promoter
ಏನಂತಾರೆ natural horticulture growth promoter. ನಾವು ಸುಮ್ಮನೆ ರೋಗ ಮುಂದೆ ಏನಾರ ತೆನಿ ಬಿಟ್ಟಾಗ ಬರಬಾರ್ದು ಅನ್ನೋ ಒಂದು ಪ್ರಿಕಾಷನಲ್ಲಿ ಹೊಡೆದಿರೋದು.
ಎಷ್ಟು ಹೊಡ್ದಿರಿ per acre?
Per acre half litre growth promoter, half litre horticulture oil ಅಷ್ಟೇ.
oil ಅಷ್ಟೇ. ಓಕೆ, thanks ರಪ್ಪ. ಒಳಗೆ ಇನ್ನೂ ಎತ್ತರ ಇದ್ದಂಗೆ ಅವ, ಒಳಗೆ ಹೋಗಪ್ಲೇ ಇಲ್ಲ.
Thanks. ಆ ಕಡೆ ಎಲ್ಲ ಒಳಗೆ ಹೋಗ್ಬೇಕು ಸರ್, ಇವೆಲ್ಲ ಹರಿತಾವ್ರಿ, ಮೈಯೆಲ್ಲ ಕರಿ ಇದು ಮಾಡ್ತಾವ್ರಿ.
ಬ್ಯಾಡ ಬಿಡ್ರಿ, ಬರ್ರಿ ಬರ್ರಿ ಮಲ್ಲಿಕಾರ್ಜುನ್. Thanks ರಪ್ಪ.
Thank you sir.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ.
ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba Soil ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.